ವಾಹ್ ವಾಹ್, ಇದಾರ ತೋಟದಲ್ಲಿ ಅರಳಿದ ಹೂವು ನವಿಲಿನಂತೆ ನರ್ತಿಸುವ ಇವಳ ಕಾಲ್ಗೆಜ್ಜೆ ಸಪ್ಪಳಿಕೆ ಮುಪ್ಪಾದ ಮುದುಕನು ಕೂಡ ತಲೆ ಹಾಕುವಂತಿದೆ ಇವಳ ನೃತ್ಯ ಭಂಗಿ. ಇವಳನ್ನು ಹೆಣ್ಣೆಂದು ಸೃಷ್ಟಿಸಿ ಈ ಧರೆಗೆ ಒಗೆದ ಆ ಕಲಾಬ್ರಹ್ಮ ಎಂತ ಚತುರ. ಬಳ್ಳಿಯಂತೆ ಬಳುಕು ಇವಳ ಸೊಂಟ. ಶ್ರೀಕಂಠ ನೋಡಿದರೆ ಇವಳನ್ನೊಮ್ಮೆ ಬೆರೆತುಕೊಳ್ಳಬೇಕೆಂಬ ಆಸೆ ಆಗುತ್ತಿದೆಯಲ್ಲ. ಓಹೋ, ಗೌಡರ ತಂಗಿ ರಂಬೆ ರಾಧಿಕಾ, ಇದೊಳ್ಳೆಯ ಸಮಯ. ರಾಧಿಕಾ.
ಓಹೋ, ಯಾರವರು?
ನಾನೇ ನಿಮ್ಮಣ್ಣನ ಸರ್ವ ಸಂಸ್ಥೆ ಮ್ಯಾನೇಜಿಂಗ್ ಡೈರೆಕ್ಟರ್, ಅರ್ಥಾತ್ ಹೊಸ ಬಿಸ್ನೆಸ್ ಪಾರ್ಟ್ನರ್ ಕಿಂಗ್ ಗಜರಾಜ ಅಂತ.
ನಮ್ಮ ಸಂಸ್ಥೆಯ MD. ನಿಮಗೆ ತುಂಬಾ thanks. ಮೊದಲು ನನಗೆ ದಾರಿ.
ನಿಲ್ಲು ರಾಧಿಕಾ, ನಿಲ್ಲು. ನೀ ನಡುವ ಅಡ್ಡದಾರಿ ತಪ್ಪಿಸಿ ನಿನ್ನ ಬಾಳಿಗೊಂದು ಹೊಸ ದಾರಿ ತೋರಿಸಬೇಕೆಂದೇ ನಾನು ಇಲ್ಲಿಗೆ ಬಂದಿದ್ದೇನೆ.
ಹಾ, ಬಂದದ್ದಾಯ್ತಲ್ಲ, ತಾವಿನ್ನು ಹೋಗಬಹುದು.
<laughs> ನಾನು ಹಾಗೆ ಬಂದು ಹೊರಟೋಗಲು ಬಂದಿಲ್ಲ ರಾಧಿಕಾ. ಈ ಗಜರಾಜನೆಂಬ ಹೃದಯ ಮಂದಿರದೊಳಗೆ ನಿನ್ನನ್ನು ಮನಸ್ಫೂರ್ತಿಯಾಗಿ ಇರಿಸಿಕೊಳ್ಳಲು ಬಂದಿರುವೆ. ನಕ್ಷತ್ರಗಳಂತೆ ಪಳಪಳನೆ ಹೊಳೆಯುತ್ತಿರುವ ಈ ನಿನ್ನ ಯೌವನ ಗರಿ ಬಿಚ್ಚಿ ನನ್ನೊಂದಿಗೆ ಪ್ರೇಮ ವಿಲಾಸ ಒಂದು ಆಮೇಲೆ ಕರೆದೊಯ್ಯುವೆ ಈ ಸುರದೇವನ ಆಸ್ಥಾನಕ್ಕೆ.
ಸರಿ ಆಚೆಗೆ ಚಾಂಡಾಲ, ಪರಸ್ತ್ರೀ ಹೆಣ್ಣು ಮಕ್ಕಳೆಂದರೇನು? ನಿಮ್ಮಂತ ಕಾಮುಕರ ಕೈವಶವೆಂದು ತಿಳಿದಿದ್ದೀಯಾ? ದ್ರೌಪದಿ ಸೀತೆಯರನ್ನ ಕೆಣಕಿದ ಆ ರಾವಣ ದುಶ್ಯಾಸನರ ಸ್ಥಿತಿ ಏನಾಯಿತು ಅಂತ ನೆನಪಿಸಿಕೋ.
ಅವರಂತೆ ಸಮಯ ಪ್ರಜ್ಞಾಹೀನನಲ್ಲ ಈ ಗಜರಾಜ. ಕೈಗೆ ಅನ್ನ ಸಿಕ್ಕಾಗ ಭೋಗಿಸಿ ತೃಪ್ತಿ ಪಡುವ ರಾಜ ಈ ಗಜರಾಜ. ರಾಧಿಕಾ, ಮುಂಬರುವ ದಿನಗಳಲ್ಲಿ ನಿನ್ನ ಬಾಳು ಬೆಳಕು ಕಂಗೊಳಿಸಬೇಕೆಂಬ ಆಸೆ ನಿನಗೆದ್ದರೆ ಎಣ್ಣಪ್ಪಿಕೋ, ಇಲ್ಲವಾದರೆ ಸಾಹುಕಾರ ತಂಗಿ ಬೆಂಗಂಬು ಸೊಕ್ಕಿನ ಕಿಕ್ಕಿರು ಮಾತನಾಡಿದರೆ ನಿನಗೆ ಕಷ್ಟ ಎಂಬುದು ಕಟ್ಟಿಟ್ಟ ಬುದ್ಧಿ, ನೀನು ತಿಳಿದುಕೋ.
ಏ ಹುಚ್ಚ, ಪ್ರೀತಿ ಎಂಬ ಅರ್ಥಕ್ಕೆ ಕಷ್ಟವೇ ಕಾರಣೀಭೂತವೆಂದು ತಿಳಿದು ಅತ್ತರೆ ಅದು ನಿನ್ನಂತವನಿಗೆ ಅನರ್ಥವೇ ಸರಿ. ನಿನ್ನ ಸ್ವಾರ್ಥಕ್ಕೋಸ್ಕರವಾಗಿ ಅಮಾಯಕ ಹೆಣ್ಣುಗಳಿಗೆ ಹೀಯಾಳಿಸಿ ಮಾತನಾಡೋ ನೀನೊಬ್ಬ ಈ ಸಮಾಜದಲ್ಲಿ ಲುಚ್ಚ ಕಣ, ಲುಚ್ಚ.
ಆಚ ರಾಧಿಕಾ, ಆಚ. ಮೆಚ್ಚದೆ ಇಲ್ಲ ಪ್ರಬಲವಾದ ಧೈರ್ಯ ಶಕ್ತಿಗೆ ಎಲ್ಲ ಬಲ್ಲೆನದು ಈ ಗಜ ಶಕ್ತಿಯ ಮುಂದೆ ಉತ್ತರಿಸಬೇಡ ನೀ ಎಲ್ಲ ಬಲ್ಲೆನೆಂದು. ಕಸದಲ್ಲಿ ರಸ ತೆಗೆಯುವ ಈ ಪ್ರೇಮರಾಜನೆಂಬ ಬಿರುದು ಪಡೆದಿರುವ ನನಗೆ ಹೀಗೆ ಮರೆತು ಮಾತನಾಡಿದರೆ ಈ ಸಮಾಜದಲ್ಲಿ ನೀನೊಬ್ಬ ಕಾಲು ಜಾರಿದ ಕಣ್ಣೆಂದು ಸೂಳೆ ಪಟ್ಟಗಟ್ಟಿ ಬಿಡುವೆ. ಎಚ್ಚರ!
ಬಾಯಿ ಮುಚ್ಚೋನ್ನರ ಹಂತಕ. ಹೆಣ್ಣು ಜಗದ ಕಣ್ಣು, ಈ ಹೆಣ್ಣಿನಿಂದಲೇ ತೂಗುತ್ತಿದೆ ಜಗದ ತೊಟ್ಟಿಲು. ಹೆಣ್ಣೇ ವಿಶ್ವರೂಪಿಣಿ ಎಂದು ಕೂಗಿ ಹೇಳೋ ಈ ಯುಗದಲ್ಲಿ ನೀನೇ ಹೆಣ್ಣಿಗೆ ಅನರ್ಥ ಸೂಳೆ ಪಟ್ಟ ಕಟ್ಟಿದ್ರೆ ಎದ್ದು ಬಂದು ನಿನ್ನೆದೆಗೆ ಒದಿತಾರೆ ಈ ಸಮಾಜದ ಹೆಣ್ಣು ಕುಲ.
ಸಮಾಜ! ಈ ಸಮಾಜದಲ್ಲಿ ಅಂತೆಂತ ಕರ್ತಿದ್ದಾರೆ ಗೊತ್ತೇ? ಗಂಡನೇ ಪತಿಯೆಂದು ಪರಮಾತ್ಮ ಪಾದ ಪೂಜೆ ಮಾಡದೆ ಬಾಜು ಮನೆ ಮಾಂತ್ರಿಕನ ಸಂಘ ಮಾಡುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲೇ. ರೂಢಿಯವರಿಗೆ ಅಣ್ಣ ತಮ್ಮರ ನಟನೆ ಮಾಡಿ ಮದುವೆಯಾಗುವ ಮುಂಚಿತವಾಗಿ 3 ತಿಂಗಳ ಗರ್ಭವತಿಯಾದ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲೇ. ಅರೆದ ಹುರುಪಿನಲ್ಲಿ ಹಲವಾರು ಜನರ ಸಂಘ ಮಾಡಿ ಮದುವೆಯಾದ ನಂತರ ಶಿವಶರಣಂತೆ ಸೋಗು ಹಾಕುವ ಬಂಡ ರಂಡೆರಷ್ಟಿಲ್ಲ ಈ ನಿನ್ನ ಸಮಾಜದಲ್ಲೇ. ಅಂದಾಗ ಎಲ್ಲಿಂದ ಎದ್ದು ಬಂದು ಓದಿತಾರೆ ಈಗ ರಾಜ್ಯರು?
ಗರತಿ ಕುಲಕ್ಕೆ ಈ ರೀತಿ ಹೀಯಾಳಿಸಿ ಮಾತನಾಡೋ ನೀನು ಗರತಿಯ ಮಗನಲ್ಲ, ಜಾರಿಣಿಯ ಮಗ.
ಜಾರಿ ಮಗ, ಸೀತೆಯಂತೆ ಪವಿತ್ರವಾದ ನನ್ನ ತಾಯಿಗೆ ಜಾರ್ನಿ ಎಂದು ಮಾತನಾಡಿದ್ಯಾ ಜನ್ನೆ? ಮುಗಿಯಿತು ನಿನ್ನ ಶೀಲದ ಕಥೆ.
ಏಯ್, ಕೈ ಬಿಡಲೇ ಸಾಧುವಿಯನ್ನು.
ನನ್ನ ಈ ಕಾಮ ಪ್ರಯೋಗದಲ್ಲಿ ಅಡ್ಡಾಯಿಸಿ ಬಂದವ್ ನೀನ್ಯಾವನಲ್ಲ?
ನಿಮ್ಮಂತ ಕಾಮುಕರ ಕಣ್ಣು ಕೀಳಲು ಬಂದ ಕ್ರಾಂತಿವೀರ.
ನೋ, ನಮ್ಮಲ್ಲಿ ವಿರಸ ಹುಟ್ಟಿಸಲು ಬಂದ ಮಾ ಚೋರನೇ ಸರಿ.
ಬಾಯಿ ಮುಚ್ಚು ಹರಾಮ್ಕೋರ್. ನಿನ್ನಂತವರ ಭ್ರಾಂತಿ ಬಿಡಿಸಲು ಸದಾ ಸಿದ್ಧನಾಗಿ ನಿಂತ ಇವನು ಅಂಜದ ಗಂಡು. ಉಂಡ ಮನೆಗೆ ದ್ರೋಹ ಬಗೆದ ಬಂಡ ನೀನಾಗಿ ಸ್ವಂತ ಅಣ್ಣ ತಮ್ಮನಂತೆ ನೋಡಿಕೊಂಡ ಆ ದೇವೇಗೌಡರ ಕಣ್ಣಿಗೆ ಮಣ್ಣೆರಚಿ ಅವನ ತಂಗಿಯನ್ನು ಕೆಣಕಲು ನಿಂತ ಬರೀ ಚೋರ ಅಷ್ಟಲ್ಲಿ ಅವನ ಸಂಪತ್ತಿಗೆ ಕಣ್ಣು ಹಾಕಲು ನಿಂತ ಮಹಾಚೋರ.
ಕ್ರಾಂತಿವೀರ, ಇವರೆಲ್ಲ ಶ್ರೀಮಂತಿಕೆನು ಆಕಾಶದೆತ್ತರಕ್ಕೆ ಒಯ್ಯಲು ಇವರ ಮನೆಗೆ ಕಾಲಿಟ್ಟ ನನಗೆ ಮಹಾಚೋರನೆಂದು ಪರಿಭಾಷೆಯ ಪ್ರಬುದ್ಧ ಈ ಪ್ರತಾಪ ಮಲ್ಲನನ್ನು ಕೆಣಕಿ ಸುಮ್ಮನೆ ನಿನ್ನ ಸಾವು ಬರ ಮಾಡಿಕೊಳ್ಳಬೇಡ. ಈ ಕುಸುಮವನ್ನು ಕಾಯ್ಬಿಟ್ಟು ಇಲ್ಲಿಂದ ಹಾರಾಟ ಹೋಗಿಬಿಡು.
ಬಾಯ್ ಮತ್ತು ಹೇಳಿ, ಈ ಒಂಟಿ ಹೆಣ್ಣನ್ನು ನಿನ್ನಂತವನ ಕೈಲಿ ಬಿಟ್ಟು ಹೋಗಲಿಕ್ಕೆ ನಾನೇನು ಕೈಯಲ್ಲಿ ಬಳೆ ತೊಟ್ಟಿಲ್ಲ. ನನ್ನ ಪ್ರಾಣ ತೆಗಿತೀನಿ ಅಂತ ಹೇಳುವ ನಿನ್ನನ್ನು ಇಂಚು ಇಂಚು ಇಂಚಾಗಿ ಕತ್ತರಿಸಿ ಹಾಕುವ ರಣಧೀರ ನಾನು. ಈ ಗಂಡು ಒಂದು ಸಲ ಎದೆ ಮುಟ್ಟಿ ತೊಡೆ ತಟ್ಟಿದ್ರೆ ಇಡೀ ಪರ್ವತವೇ ಪುಡಿ ಪುಡಿ ಆಗುತ್ತೆ. ಅಲ್ಲಿಂದ ಬರುವ ಬಂಡೆಗಳಿಗೆ ನಿನ್ನ ಎದೆ ಒಡೆದು ಚೂರಾಗುತ್ತೆ. ನಿನ್ನಲ್ಲಿ ಗಂಡು ಎನ್ನುವುದು ತಾಕತ್ತೇನಾದಿದ್ರೆ ಇನ್ನೊಂದ್ಸಲ ನನ್ನ ಕಣ್ಣು ಮುಂದೆ ಮುಟ್ಟೋ ಈ ಹೆಣ್ಣನ್ನ.
ಗಂಡಸ್ತನ ಗಂಡಸ್ತನ ಬಯೋಳ ಅಂತಸ್ತನ ಮೆಟ್ಟಿನ ತೈ ಗಜರಾಜನಿಗೆ ಗಂಡಸ್ತನ ಸವಾಲು ಹಾಕಿದ್ಯಾ ಬಡ ಬಿಕಾರಿ. ಇದೊಂದು ಸಮಯ ಹೋಗಲಿ, ಮುಂದೊಂದು ದಿನವಾದರೂ ಈ ದುಂಬಿಯನ್ನು ಹೀರದೆ ಬಿಡಲಾರೆ. ಬರ್ತೀನಿ.
ಗಂಡು ಸಾದವನು ಬೆವರು ಸುರಿಸ್ಬೇಕು ಕಣ್ಲ, ಈ ತರ ಜೋಲ ಸುರಿಸಬಾರದು. ಆಗಲೇ ಹೋಗು, ಎಂತದ್ ಕಲೆ ಹೆದರುವನಲ್ಲ ಈ ವೀರ. ಏನಮ್ಮ ರಾಜ್ಕುಮಾರಿ, ಸಾಕಿದ ನಾಯಿ ಸಾಕಿದ ಒಡತಿಯನ್ನೇ ಕಚ್ಚುತ್ತದೆ ಎಂದು ನಾನು ಎಲ್ಲಿ ಕೇಳಿರಲಿಲ್ಲ. ಇರರಿ ಇರರಿ, ಜೋಪಾನವಾಗಿ ಮನೆಗೆ ಹೋಗಿ.
ನಿಲ್ಲಿ ಪುರುಷೋತ್ತಮ, ನನ್ನ ಮಾನ ಪ್ರಾಣ ಉಳಿಸಿದ ನಿಮಗೆ ಧನ್ಯವಾದ. ನೀವು ನನಗೊಂದು ಮಾತನಾಡಿಸ್ಕೊಡ್ತೀರಾ?
ಅದೇನೆಂದು ಹೇಳು ರಾಜ್ಕುಮಾರಿ.
ಕ್ರಾಂತಿ ವೀರೋತ್ತಮಣಿ, ಅಂದಿನ ಸ್ಪರ್ಧೆಯಲ್ಲಿ ನೀವು ಗೆದ್ದಾಗ ನಾನು ಹೂಮಾಲೆ ಹಾಕಿದೆ. ನಿಮ್ಮ ಕೈ ಸ್ಪರ್ಶ ನನ್ನನ್ನ ಇಲ್ಲಿವರೆಗೂ ಕಾಡಿತ್ತು. ನಿಮ್ಮ ಆಸೆಯ ನೆನಪಾಗಿತ್ತು. ನಿಮ್ಮ ಶೌರ್ಯ ನನ್ನ ಮನದಲ್ಲಿ ತುಂಬಿ ನನ್ನನ್ನ ಮೂಕಳನ್ನಾಗಿ ಮಾಡಿತ್ತು. ಆ ಕಾಲ ಈಗ ಕೂಡಿ ಬಂದಿದೆ. ನನ್ನ ಬಾಳು ಬೆಳಗಿದ ದಾರಿ ದೀಪವೂ ನೀವಾಗಿರುವಾಗ ನನ್ನನ್ನ ನಿಮ್ಮ ಸತಿಯೆಂದು ಸ್ವೀಕರಿಸಿ ಅಂತ ನಿಮ್ಮ ಅಡಿ ಹಿಡಿದು ಬೇಡಿ.
ಎದ್ದೇಳು ರಾಣಿ, ಎದ್ದೇಳು. ನಿನಗೇನು ಹುಚ್ಚು ಹಿಡಿದಿದೆಯಾ? ನಿನ್ನ ಅಣ್ಣ ನನ್ನ ಹುಟ್ಟು ವೈರಿ. ಇದು ಕೇವಲ ಒಪ್ಪುವನೇ? ಇದ್ಯಾವ ನಿನ್ನ ನಿರ್ಧಾರ?
ಇಲ್ಲ, ನಿಮ್ಮ ನಿರ್ಧಾರ ಬದಲಿಸಲೇಬೇಕು. ನೀನೇ ನನ್ನ ಸತಿ ಅಂತ ಹೇಳಿ ಪ್ಲೀಸ್.
ಆಯ್ತು, ಆ ಸೂರ್ಯ ಚಂದ್ರ ಸಾಕ್ಷಿ ಆಗಿಯೂ ನೀನೇ ನನ್ನ ಸತಿಯನ್ನು ಸ್ವೀಕರಿಸುವೆ. ಆದರೆ ಅಣ್ಣನ ಆಜ್ಞೆಗೆ ಕಾಯೋಣ. ಅಲ್ಲಿವರೆಗೆ ನಡೆಯಲಿ ನಮ್ಮ ಗಾಂಧಾರ ವಿವಾಹ. ಬಾ, ನನ್ನ ಎದೆಗೆಪ್ಪೆ ಹಾಡೊಂದು ಸಂಸಾರ ಗೀತೆ.
ಆಯ್ತು ರಾಜ, ಮೆಚ್ಚಿದೆ ನಿಮ್ಮ ಉದಾರ ಗುಣಕ್ಕೆ.
ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ, ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ. ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ. ಆ ಬಾಣನೆರಳಲ್ಲಿ, ಆ ಸೂರ್ಯನೆದುರಲ್ಲಿ, ಬಲಬಿದ್ದ ನಾವೀಗ ಈ ಗಂಗೆ ದಡದಲ್ಲಿ ಒಂದಾಗಿ ಸವಿಯಾದ ಮಾತೊಂದ ನುಡಿವ. ನೀನೇ ನನ್ನ ಪ್ರಾಣ, ನೀನೇ ನನ್ನ ಪ್ರಾಣ, ನಿನ್ನ ಬಿಡಲಾರೆ ನಾನೆಂದಿಗೂ. ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ. ಹಗಲಲ್ಲಿ ಬಂದಾಸೆ, ಇರುಳಲ್ಲಿ ಬಂದಾಸೆ, ಎಲ್ಲವೂ ಒಂದೇನೆ ನಿನ್ನನ್ನು ಪಡೆವಾಸೆ, ಬೇರೇನು ನಾ ಕೇಳಿ ನನ್ನ ನಿನಲ್ಲೇ. ಎಂದು ಹೀಗೆ ಇರುವ, ಎಂದು ಹೀಗೆ ಇರುವ, ನಿನ್ನ ಬಿಡಲಾರೆ ನಾನೆಂದಿಗೂ. ಲಾ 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 ಲಾ.
ಹಾ ರಾಧಿಕಾ, ಆ ಗಜರಾಜ ಅರಗಾಯವಾದ ನರನಾಗರ, ಅವನ ಬಗ್ಗೆ ನೀವು ಹುಷಾರಾಗಿದ್ದು ಒಳ್ಳೆಯದು.
ಕೈಗೆ ಬಂದ ತುತ್ತು ಬಾಯಿಗೆ ಬರದೆ ಮಣ್ಣು ಪಾಲಾಯ್ತಲ್ಲ. ಛ! ಹೋಗು ಕ್ರಾಂತಿವೀರ, ಹೋಗು. ನಿನಗೆಂತೂ ಅರ್ಥವಾಯ್ತು ಈ ಗಜರಾಜನ ಕಪಟ ನಾಟಕದ ಸನ್ನಿವೇಶ. ಇದರ ಸೇಡನ್ನು ನಾ ಸಹಿಸಿಕೊಳ್ಳಲಾರೆ. ಇದೇ ಒಂದೇ ಒಂದು ಫೋಟೋವಿನಿಂದ ನಿಮ್ಮ ಅಗಳಿಕೆಯಲ್ಲಿ ಆರೋಹಣದಲ್ಲಿ ಮತ್ತೆ ನಾ ರಾಧಿಕೆಯನ್ನು ವರಿಸಿಕೊಳ್ಳದಿದ್ದರೆ ಆ ದೇವೇಗೌಡನ ಸರ್ವ ಸಂಪತ್ತೆ ಈ ಗಜರಾಜನ ಕೈಯಲ್ಲಿ. This is my challenge. <laughs>